ವಿದ್ಯುತ್ ಉತ್ಪಾದನಾ ಕೆನಾಲ್ಗೆ ಬಿದ್ದ ಕಾಡಾನೆ. ಸುಮಾರು ಇಪ್ಪತ್ತು ಅಡಿ ಆಳದ ಕೆನಾಲ್ಗೆ ಬಿದ್ದಿದೆ ಆನೆ. ವಿದ್ಯುತ್ ಉತ್ಪಾದನಾ ಕೆನಾಲ್ಗೆ ಕಾಡಾನೆ ಬಿದ್ದಿದೆ. ಸುಮಾರು ಇಪ್ಪತ್ತು ಅಡಿ ಆಳದ ಕೆನಾಲ್ಗೆ ಬಿದ್ದ ಆನೆ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಬ್ಲಫ್ ಬಳಿ ಘಟನೆ ನಡೆದಿದೆ. ಮೂರು ದಿನಗಳಾದ್ರೂ ಕೂಡ ಆನೆ ಮೇಲೆತ್ತದೆ ನಿರ್ಲಕ್ಷ್ಯವನ್ನ ತೋರಿಸಿದ್ದಾರೆ ಅರಣ್ಯಾಧಿಕಾರಿಗಳು. ನಾಲ್ಕನೇ ದಿನಕ್ಕೆ ಎಚ್ಚೆತ್ತ ಅರಣ್ಯ ಇಲಾಖೆ ಸಿಬ್ಬಂದಿಗಳು. ಅರಣ್ಯ ಇಲಾಖೆಯಿಂದ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡಲಾಗ್ತದೆ. ನಾಲ್ಕು ದಿನಗಳಿಂದ ಕೆನಾಲ್ನಲ್ಲಿ ಕಾಡಾನೆ ಒದ್ದಾಟ. ಮೂರು ದಿನಗಳಿಂದ ನಾಲೆಯೊಳಗೆ ಆನೆ ಓಡಾಟ ಇತ್ತು. ಫಂಗಸ್ ಆಗಿ ನೀರಿನಲ್ಲೇ ನರಳಾಡ್ತಾ ಇರುವ ಆನೆ. ಮೂರು ದಿನಗಳಾದ್ರೂ ಕೂಡ ಆನೆವನ್ನ ಆನೆಯನ್ನ ಮೇಲತ್ತದೆ ನಿರ್ಲಕ್ಷ್ಯವನ್ನ ತೋರಿಸಿದ್ದಾರೆ ಸಿಬ್ಬಂದಿಗಳು. ನಾಲ್ಕನೇ ದಿನಕ್ಕೆ ಎಚ್ಚೆತ್ಕೊಂಡಿದ್ದಾರೆ. ಅಲ್ಲಿವರೆಗೂ ಕೂಡ ಹೋಗಿ ಆ ಒಂದು ಆನೆಯನ್ನ ಮೇಲೆತ್ತುವ ಕೆಲಸವನ್ನೇ ಮಾಡಿಲ್ಲ. ಎಷ್ಟು ಕೇರ್ಲೆಸ್ ಮಾಡಿದ್ದಾರೆ ನೋಡಿ. ಮೂರು ದಿನದಿಂದ ಮೇಲಕ್ಕೆತ್ತಕ್ಕೆ ಹೋಗಿಲ್ಲ ಅಲ್ಲಿ ಸಿಬ್ಬಂದಿಗಳು ಅಂತಂದ್ರೆ ಎಷ್ಟು ಕೇರ್ಲೆಸ್ ಇರಬೇಕು. ನಾಲ್ಕನೇ ದಿನಕ್ಕೆ ಹೋಗಿದ್ದಾರೆ. ಏನ್ ಮಾಡ್ತಿರ್ತಾರೆ ಅಲ್ಲಿ ಅಧಿಕಾರಿಗಳು, ಸಿಬ್ಬಂದಿಗಳು? ಸುತ್ತಮುತ್ತ ಏನಾಗ್ತಾ ಇದೆ ಅದರ ಪರಿಜ್ಞಾನವೇ ಇರೋದಿಲ್ವಾ ಅಂತ. ಅಟ್ಲೀಸ್ಟ್ ಸಾರ್ವಜನಿಕರು ಮಾಹಿತಿಯನ್ನಾದ್ರೂ ಕೊಟ್ಟಿರ್ತಾರೆ, ಈ ರೀತಿ ಆಗಿದೆ ಬಂದು ನೋಡಿ ಅಂತ. ಅಷ್ಟು ಕೇರ್ಲೆಸ್ ಯಾಕೆ? ನೀವು ಏನ್ ಕೆಲಸ ಮಾಡ್ತಾ ಇದ್ದೀರಾ ಗೊತ್ತಾಗ್ತಾ ಇಲ್ಲ. ಅರಣ್ಯ ಇಲಾಖೆ ಸಿಬ್ಬಂದಿಗಳು ಅಲ್ಲಿ ಅರಣ್ಯದಲ್ಲಿ ಏನಾದ್ರು ತೊಂದರೆ ಆದ್ರೆ ಅಥವಾ ಯಾವ್ದಾದ್ರು ಪ್ರಾಣಿಗೆ ತೊಂದರೆ ಆದ್ರೆ ಗಮನ ಹರಿಸ್ಬೇಕಾಗತ್ತೆ. ನೀವು ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಯಲ್ಲಿ ಆನೆ ಯಾವ ರೀತಿ ಓಡಾಟ ಮಾಡಿದೆ ಅಥವಾ ಯಾವ ರೀತಿ ಒದ್ದಾಡ್ತಾ ಇದೆ ಅಂತ. ಮೂರು ದಿನದಿಂದ ಈತ ಗಮನ ಕೊಟ್ಟಿಲ್ಲ. ಫಂಗಸ್ ಆಗಿ ನೀರಿನಲ್ಲೇ ನರಳಾಡ್ತಾ ಇದೆ ಆನೆ. ಈಗ ನಾರ್ಮಲಿ ಮನುಷ್ಯರಿಗೆ ಏನಾದ್ರೂ ಈ ರೀತಿಯ ಫಂಗಸ್ಗಳಾದ್ರೆ ತಡ್ಕೊಳಕ್ ಸಾಧ್ಯ ಆಗಲ್ಲ. ಆನೆಯ ಪರಿಸ್ಥಿತಿ ಯಾವ ರೀತಿ ಇರಬೇಕು? ಆನೆಗೆ ಮಾತು ಬರುತ್ತಾ ಹೇಳಲಿಕ್ಕೆ ನನ್ಗೆ ಈ ರೀತಿ ಫಂಗಸ್ ಆಗಿದೆ, ನನಗೆ ನೋವಾಗ್ತಾ ಇದೆ ಅಂತ? ಸುಮಾರು ಇಪ್ಪತ್ತಡಿ ಆಳದ ಕೆನಾಲ್ಗೆ ಬಿದ್ದಿದೆ. ಮೂರ್ ದಿನ ಆಗಿದೆ. ಮೂರ್ ದಿನ ಆದ್ರೂ ಕೂಡ ಅರಣ್ಯ ಅಧಿಕಾರಿಗಳಾಗಿರ್ಬೋದು ಅಥವಾ ಅಲ್ಲಿರುವಂತಹ ಸಿಬ್ಬಂದಿಗಳು ಇತ್ತ ಗಮನನೇ ಹರಿಸಿಲ್ಲ. ಯಾರಿಗೇನಾದ್ರೆ ಏನಂತೆ, ಯಾಕೆ ಇಷ್ಟು ಕೇರ್ಲೆಸ್ ಮಾಡ್ತಾರೆ ಅಧಿಕಾರಿಗಳು ಅಂತ ಗೊತ್ತಾಗ್ತಿಲ್ಲ. ನಾಲ್ಕನೇ ದಿನಕ್ಕೆ ಈಗ ಹೋಗಿದ್ದಾರೆ. ಮೇ ಬಿ ಅಲ್ಲಿ ಗ್ರಾಮಸ್ಥರೆಲ್ಲ ಆಕ್ರೋಶ ವ್ಯಕ್ತಪಡಿಸಿರ್ತಾರೆ. ಆ ಆನೆಯ ಒದ್ದಾಟವನ್ನ ನೋಡ್ಲಿಕ್ಕೆ ಸಾಧ್ಯ ಆಗದೆ ಫಂಗಸ್ ಆಗಿದ್ಯಂತೆ. ಮೂರ್ ದಿವಸದಿಂದ ಈತ ಗಮನ ಹರಿಸಿಲ್ಲ. ನಾಲ್ಕನೇ ದಿನಕ್ಕೆ ಹೋಗಿದ್ದಾರೆ ಮೇಲೆತ್ತೋದಕ್ಕೆ. ಅದು ಕೂಡ ಮಾಡ್ತಾರೆ ಇಲ್ವೋ ಗೊತ್ತಿಲ್ಲ, ಸುಮ್ಮನೆ ನೋಡ್ಕೊಂಡು ಹೋದ್ರು ಡೌಟ್ ಪಡ್ಬೇಕಾಗಿಲ್ಲ. ಎಷ್ಟು ಕೇರ್ಲೆಸ್ ಮಾಡ್ತಾರೆ ಅನ್ನೋದಕ್ಕೆ ಇದೇ ಒಂದು ದೊಡ್ಡ ಉದಾಹರಣೆ. ಫಂಗಸ್ ಆಗಿದೆ, ಅಟ್ಲೀಸ್ಟ್ ಹೇಳ್ಕೊಳ್ಳೋದಕ್ಕೆ ಅದಕ್ಕೆ ಮಾತು ಬರುತ್ತಾ ಮೂಕ ಪ್ರಾಣಿಗೆ? ಅಟ್ಲೀಸ್ಟ್ ಹೇಳ್ಕೊಳಕ್ ಮಾತು ಬರಂಗಿದ್ರೆ ಹೌದಪ್ಪ ನನ್ಗೆ ಹಿಂಗಾಗಿದೆ ಅಂತ ಹೇಳ್ಕೊಳ್ಬೋದು. ಅದು ನಾವು ಕೆಟ್ಟೋದ್ವಾ ಹೇಳ್ಕೊಳ್ಳೋದಕ್ಕೆ? ಅಷ್ಟು ಸೆನ್ಸ್ ಬೇಡವಾ ಸಿಬ್ಬಂದಿಗಳಿಗೆ? ಯಾಕೆ ಇಷ್ಟು ಕೇರ್ಲೆಸ್ ಮಾಡ್ತೀವಿ? ನೀವೇನಾದ್ರು ಸರ್ಕಾರಿ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ಸುಮ್ಮನೆ ಹೋಗಿ ನಿದ್ದೆ ಮಾಡ್ತಾರಲ್ಲ ಆ ಕೆಲಸ ಮಾಡ್ತಾ ಇದ್ದೀರಾ? ನಿಮ್ಗೆ ನಿದ್ದೆ ಮಾಡೋದಕ್ಕೆ ಏನಾದ್ರು ಸಂಬಳ ಕೊಡ್ತಾ ಇದ್ದಾರಾ? ಅದನ್ನ ಹೇಳ್ಬೇಕಾಗತ್ತೆ. ನಿದ್ದೆ ಮಾಡೋದಕ್ಕೆ ಸಂಬಳ ಕೊಡ್ತಾ ಇದ್ರೆ ಎಲ್ರು ಕೂಡ ಆ ಕೆಲಸಕ್ಕೆ ಸೇರ್ಕೊಂಡ್ ಬಿಡ್ತಾರೆ, ಹೆಂಗೋ ನಮ್ಗೆ ಸಂಬಳ ಕೊಡ್ತಾರೆ ಬಿಡು ಅಂತ. ಅಲ್ಲಿ ಸುತ್ತಮುತ್ತ ಏನ್ ಆಗ್ತಾ ಇದೆ, ಮರಗಳು ಏನಾದ್ರು ಕಡಿತಾ ಇದ್ದಾರಾ ಅಥವಾ ಪ್ರಾಣಿಗಳ ಸಮಸ್ಯೆ ಏನಾಗಿದೆ, ಪ್ರಾಣಿಗಳಿಗೆ ಏನಾದ್ರು ತೊಂದರೆ ಆಗ್ತಾ ಇದೆಯಾ, ಮನುಷ್ಯರು ಯಾರು ತೊಂದರೆ ಮಾಡ್ತಾ ಇದ್ದಾರಾ ಅಥವಾ ಮನುಷ್ಯರಿಗೆ ಪ್ರಾಣಿಗಳು ತೊಂದರೆ ಮಾಡ್ತಾ ಇದೆಯಾ, ಅದೆಲ್ಲವನ್ನು ಕೂಡ ಗಮನ ಹರಿಸ್ಬೇಕಾಗತ್ತೆ. ಕೆಲವೊಂದಿಷ್ಟು ಅರಣ್ಯ ವ್ಯಾಪ್ತಿಗೆ ಗ್ರಾಮಗಳಾಗಿರಬಹುದು ಅಥವಾ ಪ್ರದೇಶ ಒಳಪಡುತ್ತೆ ಅಂತಾದ್ರೆ ಅದೆಲ್ಲವೂ ಕೂಡ ಕಂಪ್ಲೀಟ್ ಆಗಿ ಏನೆಲ್ಲ ಅರಣ್ಯ ಇಲಾಖೆ ಸಿಬ್ಬಂದಿಗಳಿರ್ತಾರೆ ಅಥವಾ ಅಧಿಕಾರಿಗಳಿರ್ತಾರೆ, ಅದನ್ನ ಅವ್ರು ನೋಡ್ಕೊಳ್ಬೇಕಾಗತ್ತೆ.
ಇಷ್ಟು ಕೇರ್ಲೆಸ್ ಮಾಡ್ತೀರಾ ಅಂತಂದ್ರೆ ಹೆಂಗ್ ನೀವು ಕೆಲಸ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ. ಈಗ ಸದ್ಯಕ್ಕೆ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ, ಅದು ಕೂಡ ನಾಲ್ಕನೇ ದಿನ. ಮೂರ್ ದಿನ ಆದ್ರೂ ಅವ್ರಿಗೆ ಗೊತ್ತೇ ಇಲ್ಲ ಈ ತರ ಆನೆ ಏನು ನೀರಿಗೆ ಬಿದ್ದಿದೆ ಅಂತ. ಸುಮಾರು ಇಪ್ಪತ್ತಡಿ ಆಳದ ಕೆನಾಲ್ಗೆ ಬಿದ್ದಿದೆ ಆನೆ, ಅಷ್ಟೂ ಗೊತ್ತಿಲ್ಲ ಇಲ್ಲಿ ಅಧಿಕಾರಿಗಳಿಗೆ ಅಥವಾ ಸಿಬ್ಬಂದಿಗಳಿಗೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ನೀವು ಕೆಲಸ ಮಾಡ್ತಾ ಇದ್ದೀರಾ ಅನ್ನೋದು ಗೊತ್ತಾಗ್ತಾ ಇದೆ. ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರಲ್ಲ, ಈಗ ಗೊತ್ತಾಗ್ತಿದೆ ನಿಮ್ಮ ಕೆಲಸ ಯಾವ ರೀತಿ ಇದೆ ಅಂತ. ನಾಲ್ಕು ದಿನ ಬೇಕಾಯ್ತಾ ಒಂದು ಆನೆಯನ್ನ ಮೇಲೆತ್ತಲಿಕ್ಕೆ? ಫಂಗಸ್ ಆಗಿ ನೀರಿನಲ್ಲಿ ಒದ್ದಾಡ್ತಾ ಇದೆ ಆನೆ. ಆ ಒಂದು ಸಮಸ್ಯೆನ ಯಾರ ಹತ್ರ ಹೋಗಿ ಹೇಳ್ಕೊಳ್ಳೋದಿಕ್ ಸಾಧ್ಯ ಆಗತ್ತೆ? ಇಷ್ಟೊಂದು ಕೇರ್ಲೆಸ್ ಮಾಡ್ತಾರೆ ಇಲ್ಲಿ ಅಧಿಕಾರಿಗಳು ಅಥವಾ ಸಿಬ್ಬಂದಿಗಳು ಅಂತಂದ್ರೆ ಈಗ್ಲಾದ್ರೂ ಸ್ವಲ್ಪ ಎಚ್ಚೆತ್ಕೊಂಡು ನಿಮ್ ಕೆಲಸ ಏನಿದೆ, ಅರಣ್ಯ ಪ್ರದೇಶಗಳಲ್ಲಿ ನಾವು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಸಿಬ್ಬಂದಿಗಳು ಎಚ್ಚೆತ್ಕೊಳ್ಬೇಕಾಗತ್ತೆ. ಏನಾದ್ರೂ ನಿದ್ದೆಗೆ ಜಾರಿದ್ರೆ ಈಗ್ಲಾದ್ರೂ ಎಚ್ಚೆತ್ಕೊಂಡು ಸುತ್ತಮುತ್ತ ಏನಾಗ್ತಿದೆ ಸ್ವಲ್ಪ ನೋಡಿ, ಗಮನ ಕೊಡಿ.